ಕೊಲೆ ಆರೋಪಿ ದರ್ಶನ್ ಹಾಗೂ ಆತನ ಪತ್ನಿ ವಿಜಯಲಕ್ಷ್ಮಿಯನ್ನ ಮುಖಾಮುಖಿ ಕೂರಿಸಿ ವಿಚಾರಣೆ ಮಾಡಲಾಗಿದೆ. ವಿಜಯಲಕ್ಷ್ಮಿ ಮನೆಯಲ್ಲಿ ಸಿಕ್ಕಿತ್ತು ಅಂದು ದರ್ಶನ್ ಹಾಕಿದ್ದ ಬಟ್ಟೆ ಮತ್ತು ಶೂ. ವಿಜಯಲಕ್ಷ್ಮಿ ವಾಸ ಮಾಡುವಂತ ನಿವಾಸದಲ್ಲಿ ದರ್ಶನ್ ಬಟ್ಟೆ ಹಾಗೂ ಶೂ ಸಿಕ್ಕಿತ್ತಲ್ಲ, ಆ ಕಾರಣಕ್ಕಾಗಿ ದರ್ಶನ್ ಪತ್ನಿಯನ್ನು ಕೂಡ ವಿಚಾರಣೆಗೊಳಪಡಿಸಲಾಗಿದೆ. ರೇಣುಕಾ ಕೊಲೆಯಾದಂಥ renukaswamy ಕೊಲೆಯಾದ ದಿನ ದರ್ಶನ್ ಧರಿಸಿದ್ದ ಬಟ್ಟೆ ವಿಜಯಲಕ್ಷ್ಮಿ ಮನೆಯಲ್ಲಿ ಪತ್ತೆಯಾಗಿದೆ. ನೀಲಿ ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ಹಾಗೂ ಲೋಫರ್ಸ್ಗಳನ್ನು, ಶೂಗಳನ್ನು ಧರಿಸಿದ್ರು. ಹೀಗಾಗಿ ಆ ಎಲ್ಲ ಶೂಗಳನ್ನು, ನೀಲಿ ಜೀನ್ಸ್ ಪ್ಯಾಂಟನ್ನು, ಟೀ ಶರ್ಟನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಪೊಲೀಸ್ ಸ್ಟೇಷನ್ನಲ್ಲಿ ದರ್ಶನ್ನ ವಿಗ್ ತೆಗೆಸಿ ವಿಚಾರಣೆಯನ್ನು ಮಾಡಿದ್ದಾರಂತೆ ಪೊಲೀಸರು. ಡಿ ಎನ್ ಎ ಟೆಸ್ಟ್ ಮಾಡಿಸಲು ದರ್ಶನ್ ಕೂದಲು ಬೇಕಿತ್ತು. ಈಗ ದರ್ಶನ್ನ ಪಾಪ ಅವರ ಅಭಿಮಾನಿಗಳಿಗೆ ಈ ವಿಷಯ ತಿಳಿದುಕೊಂಡ್ರೆ ಬೇಜಾರಾಗುತ್ತೇನೋ ಗೊತ್ತಿಲ್ಲ, ಅಥವಾ ನೋಡಿದ್ರು ಕೂಡ ಅನೇಕರಿಗೆ ಗೊತ್ತಾಗುತ್ತೆ ದರ್ಶನ್ ಧರಿಸಿರುವಂಥ ಕೂದಲೇನಿದೆ ಅದು ವಿಗ್ ಅಂತ ಹೇಳಿ. ಯಾಕೆಂದರೆ ಆ ಕೂದಲು ಉದುರುವಿಕೆ ಕಾರಣಕ್ಕಾಗಿ ಅವರು ಹೀರೋ ಅಲ್ವಾ, ಮೇಂಟೈನ್ ಮಾಡಬೇಕಾಗತ್ತೆ, ಆ ಕಾರಣಕ್ಕಾಗಿ ವಿಗ್ ಧರಿಸಿದ್ದಾರೆ. ವಿಗ್ ತೆಗೆದಿಟ್ಟು ಆತನ ಅವರ ನಿಜವಾದ ಕೂದಲುಗಳನ್ನು ತೆಗೆದು ಟೆಸ್ಟ್ಗೆ ಕಳಿಸ್ಬೇಕಾಗತ್ತಲ್ಲ, ಸೊ ಹೀಗಾಗಿ ವಿಗ್ಗನ್ನು ತೆಗೆದು ನಿಜವಾದ ಕೂದಲುಗಳನ್ನು ಡಿ ಎನ್ ಎ ಟೆಸ್ಟ್ಗೆ ಕಳಿಸಲಾಗಿದೆಯಂತೆ.